ನೆಲ ಸ್ವಚ್ಛ ಮಾಡುವುದು, Floor Cleaning. ಹೋಟೆಲಿನ ವಾತಾವರಣದಲ್ಲಿನ ಆಕರ್ಷಣೆ ಕಾಪಾಡಿಕೊಳ್ಳಲು ನೆಲವನ್ನು ಸ್ವಚ್ಛವಾಗಿ ಅಚ್ಚುಕಟ್ಟಾಗಿ ಇಡುವುದು ಅಗತ್ಯವಾಗಿರುತ್ತದೆ. ಅದಕ್ಕಾಗಿಯೇ ನೆಲವನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸುವುದು ಅಗತ್ಯವಾಗಿರುತ್ತದೆ. ಬನ್ನಿ, ನೆಲವನ್ನು ಸರಿಯಾಗಿ ಸ್ವಚ್ಛಗೊಳಿಸುವುದು ಹೇಗೆ ಎಂದು ತಿಳಿದುಕೊಳ್ಳೋಣ. ನೆಲ ಅಂದರೆ ಫ್ಲೋರ್ ಸ್ವಚ್ಛಗೊಳಿಸಲು ಬಳಸುವ ವಸ್ತುಗಳು ಈ ರೀತಿ ಇದೆ: Dry mop, wet mop, hand gloves, chamber maid's trolley, sign board, ಟಾಸ್ಕಿ R2 ಮಿಶ್ರಣ ಮಾಡಿರುವ ನೀರು. ನೆಲವನ್ನು ಸ್ವಚ್ಛಗೊಳಿಸುವ ಸಮಯದಲ್ಲಿ ಈ ವಿಷಯಗಳನ್ನು ನೆನಪಿನಲ್ಲಿಡಿ. ನೆಲವನ್ನು ಸ್ವಚ್ಛಗೊಳಿಸುವ ಸಂದರ್ಭದಲ್ಲಿ ಎರಡೂ ಕೈಗಳಿಗೆ ಹ್ಯಾಂಡ್ ಗ್ಲೌಸ್ ಹಾಕಿಕೊಂಡಿರಬೇಕು. ಕೆಮಿಕಲ್ ಮತ್ತು ನೀರನ್ನು ಸರಿಯಾದ ಪ್ರಮಾಣದಲ್ಲಿ ಡೈಲ್ಯೂಟ್ ಮಾಡಬೇಕು. ವೆಟ್ ಮಾಪ್ ಅನ್ನು ನಿಧಾನವಾಗಿ ಬಳಸಿ. ಅದನ್ನು ನೆಲದ ಮೇಲೆ ಇಟ್ಟಿರುವ ವಸ್ತುಗಳಿಗೆ ತಾಕದಂತೆ ನೋಡಿಕೊಳ್ಳಿ. ಸ್ವಚ್ಛ ಮಾಡುವ ಸಮಯದಲ್ಲಿ ಇಂಗ್ಲಿಷ್ನ ಎಸ್ ಅಕ್ಷರದ ರೀತಿಯಲ್ಲಿ ಸ್ವಚ್ಛಗೊಳಿಸಿ. ಡ್ರೈ ಮಾಪ್ ಅನ್ನು ಪದೇ ಪದೇ ನೆಲದಿಂದ ಮೇಲೆತ್ತಬಾರದು. ಬನ್ನಿ, ಈಗ ಕಲಿತುಕೊಳ್ಳೋಣ ನೆಲವನ್ನು ಸ್ವಚ್ಛಗೊಳಿಸುವ ಸರಿಯಾದ ವಿಧಾನವನ್ನು. Dry mop. Dry mop ಅನ್ನು ಒಣನೆಲವನ್ನು ಒರೆಸಲು ಉಪಯೋಗಿಸಲಾಗುತ್ತದೆ. ಮೊದಲು ಹ್ಯಾಂಡ್ ಗ್ಲೌಸ್ ಹಾಕಿಕೊಳ್ಳಿ ಮತ್ತು ಡ್ರೈ ಮಾಪ್ ಅನ್ನು ಚೇಂಬರ್ ಮೇಡ್ಸ್ ಟ್ರಾಲಿಯಿಂದ ತೆಗೆದುಕೊಳ್ಳಿ. ಡ್ರೈ ಮಾಪ್ ಅನ್ನು ನೆಲದ ಮೇಲೆ ಇಟ್ಟು ನಿಧಾನವಾಗಿ ಸ್ವಚ್ಛಗೊಳಿಸಿ. ಸ್ವಚ್ಛ ಮಾಡುವ ಸಮಯದಲ್ಲಿ ಡ್ರೈ ಮಾಪ್ ಅನ್ನು ನೆಲದ ಮೇಲೆ ಇಟ್ಟು ಇಂಗ್ಲಿಷ್ನ ಎಸ್ ಅಕ್ಷರದ ಆಕಾರದಲ್ಲಿ ಮಾಡುತ್ತಾ ಎಲ್ಲ ಮೂಲೆಗಳನ್ನು ಮತ್ತು ಫರ್ನಿಚರ್ ಅಡಿಯಲ್ಲಿ ಸರಿಯಾಗಿ ಸ್ವಚ್ಛಗೊಳಿಸಿ. Wet mop. Dry mop ಮಾಡಿದ ನಂತರ ನೆಲವನ್ನು ವೆಟ್ ಮಾಪ್ನಿಂದ ಒರೆಸಲಾಗುತ್ತದೆ. ವೆಟ್ ಮಾಪ್ನಿಂದ ಫರ್ನಿಚರ್, ಮಂಚ ಇತ್ಯಾದಿಗಳ ಕೆಳಗೆ ಸುಲಭವಾಗಿ ಸ್ವಚ್ಛ ಮಾಡಬಹುದು ಮತ್ತು ಆಳವಾದ ಕಲೆಗಳು ಮತ್ತು ಉಳಿದ ಧೂಳು, ಮಣ್ಣು ಅದೂ ಸಹ ಸ್ವಚ್ಛವಾಗುತ್ತದೆ. ಒದ್ದೆಯಾದ ಮಾಪ್ ಅನ್ನು ನೆಲದ ಮೇಲೆ ಇಟ್ಟು ಇಂಗ್ಲಿಷ್ನ ಎಸ್ ಅಕ್ಷರ ಆಕಾರದಲ್ಲಿ ಒರೆಸಿ. ಸ್ವಚ್ಛ ಮಾಡುವ ಸಮಯದಲ್ಲಿ ಹಿಂದೆ ಹಿಂದಕ್ಕೆ ಹೋಗಿ ಮತ್ತು ಒದ್ದೆಯಾಗಿರುವ ನೆಲದ ಮೇಲೆ ಹೆಜ್ಜೆ ಇಡುವುದನ್ನು ತಪ್ಪಿಸಿ. ಇದರಿಂದ ನೆಲದ ಮೇಲೆ ಬೀಳುವ ಹೆಜ್ಜೆ ಗುರುತುಗಳನ್ನು ತಡೆಯಬಹುದು.
ಹಿಂದಕ್ಕೆ ಸರಿದು ಸ್ವಚ್ಛಗೊಳಿಸುವುದರಿಂದ ಒದ್ದೆಯಾಗಿರುವ ನೆಲ ಒಣಗಲು ಸಾಕಷ್ಟು ಸಮಯ ಸಿಗುತ್ತದೆ. ನೆಲವನ್ನು ಯಾವಾಗಲೂ ಹೊಳೆಯುವಂತೆ ಇಡಲು ನಿಯಮಿತವಾಗಿ ಸ್ವಚ್ಛಗೊಳಿಸುವುದು ಬಹಳ ಮುಖ್ಯ. ನೆಲವು ಯಾವಾಗಲೂ ಸ್ವಚ್ಛ ಮತ್ತು ಅಚ್ಚುಕಟ್ಟಾಗಿರುತ್ತದೆ. ಆದ್ದರಿಂದ ಅಲ್ಲಿ ಕ್ರಿಮಿಕೀಟಗಳಿಂದ ಉಂಟಾಗುವ ತೊಂದರೆ ಕಡಿಮೆಯಾಗುತ್ತದೆ. ಹಾಗಾಗಿ ಈಗ ನೀವು ಕೂಡ ಇದನ್ನು ನಿಯಮಿತವಾಗಿ ಮಾಡಲು ಪ್ರಾರಂಭಿಸಿ.